ಹಿರಿಯರೇ ಮತ್ತು ಸ್ನೇಹಿತರೆ, ನನ್ನ ಕಿರಿಯ ಗೆಳೆಯರಾದ ಡಾಕ್ಟರ್ ರಾಮಲಿಂಗಪ್ಪ ಟಿ. ಬೇಗೂರವರ ಈ ಎರಡು ಕೃತಿಗಳ ಜನಾರ್ಪಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಅವರಿಗೆ ಕೃತಜ್ಞನಾಗಿದ್ದೀನಿ. ಈ ಎರಡು ಕೃತಿಗಳನ್ನು ಕುರಿತು ವಿವರವಾಗಿ ನನ್ನ ಇಬ್ಬರು ಸ್ನೇಹಿತರು ಮಾತಾಡೋರಿದ್ದಾರೆ. ಅದರಿಂದ ನಾನು ಆ ಕೃತಿಗಳ ಬಗ್ಗೆ ಹೆಚ್ಚು ವಿವರವಾಗಿ ಮಾತಾಡೋದಕ್ಕೆ ಹೋಗೋದಿಲ್ಲ. ಅಂದರೆ ಮಾತಾಡೋದನ್ನು ತಪ್ಪಿಸ್ಕೊಳ್ಳೋಕೆ ಈ ಥರ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಳ್ಬೇಡಿ. ಅವರ ಏರಿಯಾದಲ್ಲಿ ನಾನು ಎನ್ಕ್ರೋಚ್ ಮಾಡಬಾರ್ದು ಅನ್ನೋಕ್ಕೋಸ್ಕರ ನಾನು ನನ್ನ ಮಾತುಗಳನ್ನ ಮಿತಿಗೊಳಿಸ್ತಾ ಇದ್ದೀನಿ. ಸುಮಾರು 25 ವರ್ಷಗಳ ಹಿಂದೆ ಈ ರಾಮಲಿಂಗಪ್ಪನವರು ನನಗೆ ಸುಮಾರು 30-37 ವರ್ಷಗಳ ಪರಿಚಿತರು. ಅಂದರೆ ನನಗೆ MA ವಿದ್ಯಾರ್ಥಿ ಆಗೋಕ್ಕೆ ಮೊದಲಿಂದನೂ ನನಗೆ ಅವರು ಪರಿಚಿತರು. ಈ ನ್ಯಾಷನಲ್ ಕಾಲೇಜಿನಲ್ಲಿ ಅವರು ವಿದ್ಯಾರ್ಥಿಯಾಗಿದ್ದಾಗ ಅವರು ಅವರ ಗೆಳೆಯರುಗಳು, ಅವ್ರಲ್ಲಿ ಒಬ್ಬರು ಗೆಳೆಯರು ಇಲ್ಲೇ ಇದ್ದಾರಮ್ಮ, ಶಿವಪ್ಪ, ಎಲ್ಲ ಸೇರಿಕೊಂಡು ಒಂದು ವಿಚಾರ ವೇದಿಕೆ ಅಂತ ಮಾಡ್ಕೊಂಡಿರ್ತಿದ್ವಿ. ಅದರಲ್ಲಿ ಎಲ್ಲ ಕನ್ನಡ ನಾಡಿನ ಚಿಂತಕರುಗಳನ್ನು ಯಾರ್ಯಾರು ಲಭ್ಯ ಇರ್ತಿದ್ರು ಅವ್ರನ್ನ ಕರ್ಕೊಂಡು ಬಂದು ಕೂರಿಸ್ಕೊಂಡು ಅವ್ರ ಜೊತೆಗೆ ಯಾವ್ದಾದ್ರು ಕೃತಿ ಅಥವಾ ಯಾವ್ದಾದ್ರು ಸಾಹಿತ್ಯಿಕವಾದ ವಿಚಾರ ಅಥವಾ ಸಾಂಸ್ಕೃತಿಕವಾದ ವಿಚಾರ ಇವುಗಳನ್ನು ಕುರಿತು ಚರ್ಚೆಯನ್ನು ಏರ್ಪಡಿಸ್ತಕ್ಕಂಥ, ಆ ಮೂಲಕ ತಮ್ಮ ಚಿಂತನಾ ಕ್ರಮವನ್ನು ಬೆಳೆಸಿಕೊಳ್ಳುವ ಒಂದು ವಿಧಾನವನ್ನು ರೂಪಿಸ್ಕೊಂಡಿದ್ದರು.
ನೀವೇ ಮುಖ ಇಲ್ಲಿ
ಆ ಗುಂಪಿನಲ್ಲಿ ನಾನು ಹೋಗಿ ಒಂದೆರಡು ಮೂರು ಸತಿ ಅವ್ರ ಜೊತೆಗೆ ಮಾತಾಡಿದ್ದು ಕೂಡ ಉಂಟು.
ಕೊಡಿ ಕೊಡಿ, ನಿಮ್ಮದೇ ಕೊಡಿ, ನಿಮ್ಗೆ ಬೇಡ.
ಅಂದರೆ ಆವಾಗಲಿಂದನೂ ಕೂಡ ಈ ಗುಂಪಿನ ಸದಸ್ಯರುಗಳು ನನಗೆ ಪರಿಚಿತರೇ ಆಗಿದ್ದಾರೆ.
ವಿಡಿಯೋ ಮಾಡಿ
ಆಮೇಲೆ ಕನ್ನಡ MA ಓದೋಕ್ಕೋಸ್ಕರ ಕನ್ನಡ ಅಧ್ಯಯನ ಕೇಂದ್ರಕ್ಕೆ ಬಂದಾಗ ಹೆಚ್ಚು ಪರಿಚಿತರಾದರು.
ಸರ್. ಸ್ಪೀಚ್ ಮಾಡುವಾಗ ಇವಾಗ
ರಾಮಲಿಂಗಪ್ಪನವರು ಅವರನ್ನು ಸ್ವಲ್ಪ ವಿದ್ಯಾರ್ಥಿಯಾಗಿ ಕಿರಿಯ ಮಿತ್ರನಾಗಿ ನೋಡಿದ್ರಿಂದ ಅವರ ಎರಡು ಸ್ವಭಾವಗಳು ಅವುಗಳನ್ನ ಎತ್ತಿ ಹೇಳಬೇಕು ನಾನು.
ಹಾಂ
ಒಂದು, ಅವರು ಯಾರಿಗೂ ಹಿಂಬಾಲಕರಲ್ಲ, ಅಂದರೆ ಗುರುಗಳಿಲ್ಲ ಅವರಿಗೆ. ಅಂದರೆ ಗುರುಗಳು ಅಂತ ಅನ್ನೋದಕ್ಕೆ ಒಂದು ಅಪೂರ್ವವಾದ ಒಂದು ಚಿತ್ರ ಇದೆಯಲ್ಲ, ಆ ಥರದ, ಅಂದರೆ ಶಿಷ್ಯರು ಗುರು ಶಿಷ್ಯ ಸಂಬಂಧದ ಬಗ್ಗೆ ಅವರಿಗೆ ಅಷ್ಟೊಂದು ನಂಬಿಕೆ ಇಲ್ಲ. ಅದರರ್ಥ ಅಗೌರವ ಅಂತಲ್ಲ, ಅವರು ತಮ್ಮ ದಾರಿಯನ್ನು ತಾವು ತುಳಿಬೇಕು ಅಂತಕ್ಕಂಥದ್ದು, ಯಾರನ್ನು ಅನುಕರಿಸಬೇಕಾಗಿಲ್ಲ, ಯಾರ ಅನುಯಾಯಿಯೂ ಆಗಬೇಕಾಗಿಲ್ಲ ಅಂತ.
ಸಾಕಾಗಿದೆ ಬೆಳಗ್ಗೆ.
ಎರಡನೇದವರು ಅನುಸರಿಸಿಕೊಂಡು ಹೋಗೋರಲ್ಲ. ನಾವು ತುಂಬ ಸಂದರ್ಭದಲ್ಲಿ ಹೇಳ್ತೇವೆ, ಏನು ಅನುಸರಿಸ್ಕೊಂಡು ಹೋಗ್ಬೇಕಪ್ಪ ಅಂತ.
11:30. ಎಷ್ಟು?
ಸಾಮಾನ್ಯವಾಗಿ ಹೆಣ್ಣು ಮಕ್ಕಳಿಗೆ ಅದನ್ನ ಹೆಚ್ಚು ಹೇಳ್ತಾರೆ, ಅನುಸರಿಸ್ಕೊಂಡು ಹೋಗ್ಬೇಕಮ್ಮ ನೀನು ಅಂತ.
87. ಎಷ್ಟು? ನಾವು 9 ಗಂಟೆ, 10 ಗಂಟೆ, 10 o'clock.
ಗಂಡಸರಿಗೆ ಯಾರು ಹೇಳೋದಿಲ್ಲ ಹಾಗೆ ಅನುಸರಿಸ್ಕೊಂಡು ಹೋಗಬೇಕು. ಸೊ ಅವರು ಅನುಸರಿಸಿಕೊಂಡು ಹೋಗುವ ಸ್ವಭಾವದವರಲ್ಲ. ಇವೆರಡೂ ಅವರನ್ನು ಅವರ ಸಮಕಾಲೀನ ಗೆಳೆಯರ ಗುಂಪಿನಿಂದ ಬೇರೆ ಮಾಡಿ ನೋಡಿರುವ ಲಕ್ಷಣಗಳು ಅಂತ.
Senior third year ತಾನೆ ತಾನೆ ಇವಾಗ?
ಅಂದರೆ ಉಳಿದವರು ಅನುಯಾಯಿಗಳಾಗಿದ್ದಾರೆ ಅಥವಾ ಅನುಸರಿಸಿಕೊಂಡು ಹೋಗ್ತಾರೆ ಅಂತಲ್ಲ, ಅದರ ಪ್ರಮಾಣ ಬೇರೆ ಬೇರೆ ಥರದಲ್ಲಿದೆ.
ಥರ್ಡ್ ಇಯರ್ ತಾನೆ?
ಸೊ ಇದರಿಂದಾಗಿ
ಏನಾಗಲ್ಲ.
ರಾಮಲಿಂಗಪ್ಪ ಪಡ್ಕೊಂಡಿದ್ದೂ ಇದೆ, ಕಳ್ಕೊಂಡಿದ್ದೂ ಇದೆ. ಅದು ನಾನು ನಿಕಟವಾಗಿ ಅಲ್ಲದೆ ಇದ್ದರೂ ಕೂಡ ದೂರದಿಂದ ಇದನ್ನು ನಾನು ಕಂಡಿದ್ದೇನೆ. ಈ ಎರಡು ಗುಣಗಳ ಬಗ್ಗೆ ಅವರಿಗೆ ಅರಿವಿದೆಯೋ ಇಲ್ಲೋ ಗೊತ್ತಿಲ್ಲ, ಒಪ್ಪಿಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮೆಚ್ಚುಗೆ ಇದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ಇದೆ ಅದು ಅವರಲ್ಲಿ.
ಕ್ಯಾಂಡಿಡ್ ಫೋಟೋಗ್ರಫಿ ಅಣ್ಣ, Candid photography.
ಅದು ಬಹಳ ಮುಖ್ಯ. ಈ ಮಾತನ್ನು ಹೇಳ್ತಾ 25 ವರ್ಷಗಳ ಹಿಂದಿನ ಒಂದು ಸಂಗತಿಯನ್ನು ನಿಮ್ಮ ಗಮನಕ್ಕೆ ಬರಬೇಕಿತ್ತು. ಅದು ನಾನು ಇಲ್ಲಿ ನಿಂತಿರೋದಕ್ಕೆ ಭಾಳ ಮುಖ್ಯವಾದ ಕಾರಣ ಅಂತ ಅಂದ್ಕೊಂಡಿದ್ದೆ.
ಕಾರ್ನರ್
ಏನದು ಅಂದರೆ, ನಾನು ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದಾಗ ಇವರು ಮತ್ತು ಇವರ ಮಿತ್ರರು ಕೆ.ವಿ. ನಾರಾಯಣಸ್ವಾಮಿ ಅವರು ಇಬ್ಬರು ಕೂಡ ಸುಮಾರಾಗಿ ಒಂದೇ ಕಾಲದಲ್ಲಿ ನನಗೆ ಅವರ ಕವನ ಸಂಕಲನದ ಹಸ್ತಪ್ರತಿಗಳನ್ನು ಕೊಟ್ಟು ಅದಕ್ಕೇನಾದ್ರು ಬರ್ಕೊಡಿ ಅಂತಂದರು.
ನೋಡೋಣ ನಾವು ಕಾರ್ನರ್ ಕಾರ್ನರ್ ಫೋಟೋ.
ನಾನು ಆಗಲಿ ಅಂತ ಹೇಳಿ ನಾನು ಎರಡನ್ನೂ ಇಟ್ಕೊಂಡೆ. ನಾರಾಯಣ ಸ್ವಾಮಿಯ ಪುಸ್ತಕಕ್ಕೆ ನಾನು ನನ್ನ ಬರಹವನ್ನು ಬರೆದು ಕೊಟ್ಟೆ. ಆದರೆ ರಾಮಲಿಂಗಪ್ಪರ ಪುಸ್ತಕಕ್ಕೆ ಹಸ್ತಪ್ರತಿಯನ್ನು ಓದ್ತಾ ಇದ್ದೆ, ಆದರೆ ಬರೀಲಿಲ್ಲ. ಬರಿತೀನಿ ಬರಿತೀನಿ ಅಂತ ಹೇಳ್ತಾ ಇದ್ದೆ, ಬರೀಲಿಲ್ಲ. ಕೊನೆಗೂ ಬರೀಲಿಲ್ಲ, ಬರೆಯೋಕ್ಕಾಗಲ್ಲ ಅಂತ ಬೇರೆ ಹೇಳಿಬಿಟ್ಟೆ. ಸಾಮಾನ್ಯವಾಗಿ ಬರೆಯೋದಿಲ್ಲ ಅಂತ ನಾನು ಹೇಳ್ತೀನಿ, ಆದರೆ ಬರೀತೀನಿ ಅಂತ ಒಪ್ಕೊಂಡು ಬರೀದೇ ಹೋಗಿರುವ ಏಕೈಕ ಪ್ರಸಂಗ ರಾಮಲಿಂಗಪ್ಪನವರ ಪುಸ್ತಕಕ್ಕೆ ನಾನು ಆ ಕವನ ಸಂಕಲನಕ್ಕೆ ಮುನ್ನುಡಿಯನ್ನು ಬರೆಯದೇ ಹೋದದ್ದು. ಅದರ ಮುಯ್ಯಿ ತೀರಿಸ್ಕೊಳ್ಳೋಕ್ಕೋಸ್ಕರ ಇವತ್ತು ನನ್ನನ್ನು ಇಲ್ಲಿಗೆ ಕರೆದಿ ಈ ಹೊಣೆಯನ್ನು ನೀವೀಗ ನಿರ್ವಹಿಸಬೇಕು ಅಂತ ಹೇಳಿದ್ದಾರೆ. ಆಗ ನಾನು ಬರೀದೇ ಹೋಗಿದ್ರ ಬಗ್ಗೆ ಅವ್ರಿಗೆ ಎಷ್ಟು ಕೋಪ ಇತ್ತು ಅಂತ, ಅಂತಹ ಘಟನೆಗಳ ಬಗ್ಗೆ ಎಷ್ಟು ಕೋಪ ಇತ್ತು ಅಂತಂದರೆ, ಆಮೇಲೆ ಅವರೊಂದು ಲೇಖನ ಕೂಡ ಬರೆದರು, ಈ ಮುನ್ನುಡಿಗಳು ಇತ್ಯಾದಿಗಳು ಎನ್ನುವ ಪೋಟುಗಲ್ಲುಗಳು ಅಂತ ಅಂದ್ಕೊಂಡು ಒಂದು ಲೇಖನ ಕೂಡ ಬರೆದರು. ಸೊ ಅದರಲ್ಲಿ ನನ್ನ ಬಗ್ಗೆನೇ ಬರೆದರು ಅಂತಲ್ಲ, ಆ ಥರದ ಕನ್ನಡ ಸಾಹಿತ್ಯದ ಪ್ರವೃತ್ತಿ ಬಗ್ಗೆ ಕೂಡ ಬರೆದರು ಅಂತ ಕಾಣಿಸುತ್ತೆ. ಇರಲಿ, ಅಂದರೆ ರಾಮಲಿಂಗಪ್ಪ ಈ ನಂತರದಲ್ಲಿ ಅವರು ತುಂಬ ಬರವಣಿಗೆಯನ್ನು ಮಾಡಿದ್ದಾರೆ, ಬೆಳವಣಿಗೆ ತಮ್ಮ ಚಿಂತನಾ ಕ್ರಮವನ್ನು ರೂಪಿಸ್ಕೊಂಡಿದ್ದಾರೆ. ಆ ವಿವಿಧ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿದ್ದುಕೊಂಡು ವಿದ್ಯಾರ್ಥಿ ಪರಂಪರೆಯನ್ನು ಸೃಷ್ಟಿಸಿದ್ದಾರೆ. ಈ ಎರಡು ಕೃತಿಗಳನ್ನು ಇವತ್ತು ರಚಿಸಿ ಹೊರತರ್ತಾ ಇದ್ದಾರೆ. ಆದರೆ ಬೇರೆ ಬೇರೆ ಸಂದರ್ಭದಲ್ಲಿ ಬರೆದಿರ್ತಕ್ಕಂತಹ ಲೇಖನಗಳ ಸಂಕಲನ ಆಚಾರ ಮತ್ತು ವಿಚಾರ, ಆಚಾರ ಮತ್ತು ವಿಚಾರ ಅದರ ಲೇಖನಗಳಲ್ಲಿ ಹೊಸತನ ಏನಿದೆ ಅಂತಂದರೆ ಅವುಗಳ ಕಂಟೆಂಟ್, ಅವರು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ವಿಷಯ, ವಿಷಯ ಮಂಡಿಸ್ತಕ್ಕಂಥ ಕ್ರಮ ಮತ್ತು ವಿಷಯ ಮಂಡಿಸೋದಕ್ಕೆ ಆಯ್ಕೆ ಮಾಡಿಕೊಂಡಿರುವ ಭಾಷೆ, ಈ ಮೂರೂ ಕೂಡ ಬೇರೆ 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 ಆಗಿದೆ ಅಂತ ಅನ್ನೋದನ್ನು ಗಮನಿಸ್ಬೋದು ಓದಿದ್ರೆ. ಅದು ಅಲ್ಲಿಯ ಲೇಖನಗಳ ಒಂದು ಮುಖ್ಯ ಲಕ್ಷಣ ಅಂತ ಅಂದ್ಕೊಂಡಿದ್ದೀನಿ. ವಿಚಾರಣೆಯ ಕಾದಂಬರಿ the trial, ಫ್ರಾನ್ಜ್ ಕಾಫ್ಕನ ದ ಪ್ರಾಸೆಸ್ ಅನ್ನುವ ಜರ್ಮನ್ ಕಾದಂಬರಿಯ ಇಂಗ್ಲೀಷ್ ಅನುವಾದದಿಂದ ಕನ್ನಡಕ್ಕೆ ಬಂದಿರತಕ್ಕಂಥ ಒಂದು ಕೃತಿ ಇದು. ನಾ ಅದನ್ನು the trial ಅಂತ ಹೇಳಬೇಕು, the trial ಅಂತ ಹೇಳಬೇಕು, ಗೊತ್ತಿಲ್ಲ ನನಗೆ. ಸೊ ಅದು ಇಂಗ್ಲೀಷಲ್ಲಿ ಬರೆಯುವಾಗ ಸ್ವಲ್ಪ THE ಬರೆದ್ಬಿಟ್ಟು ಹೊರಟೋಗ್ತೀವಿ. ಕನ್ನಡದಲ್ಲಿ ಯಾವಾಗ ದಿ ಹೇಳಬೇಕು, ಯಾವಾಗ ದ ಹೇಳಬೇಕು ಅನ್ನೋದ್ರ ಬಗ್ಗೆ ನಿಯಮ ಇದೆ, ಬಟ್ ನಾವು ಅದನ್ನ ಉಲ್ಲಂಘಿಸ್ತಾ ಇರ್ತೀವಿ. The trial ಅಂತೀವಿ, ಕೆಲವು ಸಂದರ್ಭ the trial ಅಂತೀವಿ. ಯಾವುದು ಸರಿ ತಪ್ಪು ನಾ ತೀರ್ಮಾನ ಮಾಡೋಕ್ಕೆ ಹೋಗಲ್ಲ ಇಲ್ಲಿ. ಈ ಕಾಫ್ಕಾ ಅನ್ನೋ ವ್ಯಕ್ತಿ ಕನ್ನಡ ಸಾಹಿತ್ಯಕ್ಕೆ ವಿಚಿತ್ರವಾದ ಸಂಬಂಧವನ್ನು ಇಟ್ಕೊಂಡಿರ್ತಕ್ಕಂಥದ್ದು. ಅವನ ಬಗ್ಗೆ ಅಪಾರವಾದ ಪ್ರೀತಿ ವಿಶ್ವಾಸ ಬೆಳೆಸ್ಕೊಂಡು ಅವನ ಕೃತಿಗಳನ್ನು ಕನ್ನಡದಲ್ಲಿ ತರುವ ಪರಂಪರೆ ಒಂದು ಕನ್ನಡದಲ್ಲಿ ಬೆಳ್ಕೊಂಡು ಬಂದಿದ್ದರೆ, ಅವರು ಆತ ಇನ್ನಿಬ್ಬರು ಕಾಫ್ಕಾ, ಕಾಮು, ಸಾರ್ತ್ರ ಏಕಕಾಲಕ್ಕೆ ಅವರನ್ನು ಒಂದೇ, ಕೆಲವು ಸತಿ ಅವ್ರ ಹೆಸರುಗಳನ್ನ ಹೇಗೆ ಹೇಳ್ತಾರೆ ಅಂತಂದರೆ ಗೊತ್ತಿಲ್ಲದೆ ಇದ್ದವರಿಗೆ ಮೂರು ಜನದ ಹೆಸರು ಒಂದೇ ಇರ್ಬೋದೇನೋ, ಕಮು ಕಾಫ್ಕಾ ಸಾರ್ತ್ರ ಅಂತ ಒಟ್ಟಿಗೆ ಹೇಳ್ತಕ್ಕಂಥದ್ದು ಅಂದರೆ ಅದನ್ನು ಒಂದು ರೀತಿ ಕನ್ನಡ ಸಾಹಿತ್ಯದ ಮೇಲೆ ದಾಳಿ ಮಾಡೋಕ್ಕೆ ಬಂದಿರತಕ್ಕಂಥ ಹೊರದೇಶದ ದಾಳಿಕೋರರಿಗೆ ಮೂರು ಜನ ಕಮು ಕಾಫ್ಕಾ ಸಾರ್ತ್ರ ಅಂತ ಚರ್ಚೆ ಮಾಡಿರ್ತಕ್ಕಂಥವರು ಕೂಡ ಇದ್ದಾರೆ. ಅದರಲ್ಲೂ ಕೂಡ ಮೈಸೂರಲ್ಲಿ ಭಾಳ ಜನ ಭಾಳ ಜಾಸ್ತಿ ಇತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಅಂದರೆ ಅವರು ಕನ್ನಡ ಸಾಹಿತ್ಯವನ್ನು ಕುಲುಗೆಡಿಸೋಕೆ ಬಂದಿರತಕ್ಕಂಥ ಪಾಶ್ಚಾತ್ಯ ಲೇಖಕರು. ಈ ಮೂರು ಜನನೂ ಇಂಗ್ಲೀಷ್ನವರಲ್ಲ. ಕಮು ಕಾಫ್ಕಾ ಸಾರ್ತ್ರ ಹೋದರೆ ಒಬ್ಬ ಫ್ರೆಂಚಲ್ಲಿ ಬರೆದ, ಕಮು ಫ್ರೆಂಚಲ್ಲಿ ಬರೆದ, ಸಾರ್ತ್ರ ಫ್ರೆಂಚಲ್ಲಿ ಬರೆದ. ಇವನು ತನ್ನ ಸ್ವಂತ ಭಾಷೆ ಅಲ್ಲದೇ ಇದ್ದರೂ ಕೂಡ ಜರ್ಮನ್ ಭಾಷೆಯಲ್ಲಿ ಬರೆದ ಫ್ರಾನ್ಸ್ ಕಾಫ್ಕಾ. ಈ the trial ಕಾದಂಬರಿ ಇದೆ, ಇದು ಕನ್ನಡಕ್ಕೆ ಹಿಂದೆ ಒಂದು ಸರ್ತಿ ಅನುವಾದ ಆಗಿದೆ ಅಂತ ನಾನು ಕೇಳಿಬಲ್ಲೆ. ಇದು ನಾಗರಾಜ್ ಅಂತ ಅನ್ನೋರು ಈ ಕೃತಿಯನ್ನು ಇದೇ ಹೆಸರಿನಲ್ಲಿ ಅನುವಾದ ಮಾಡಿದರು. ಅದಲ್ಲದೆ ಅವನ the castle ಕಾದಂಬರಿ ಕೋಟೆ ಅನ್ನೋ ಹೆಸರಿನಲ್ಲಿ ಅನುವಾದ ಆಗಿ ಮನೋಹರ ಗ್ರಂಥಪಾಲದಿಂದ ಪ್ರಕಟ ಆಗಿದೆ. ಮೆಟಮಾರ್ಫಸಿಸ್ ಅನ್ನೋ ಕೃತಿ ಇಬ್ಬರು ಅನುವಾದ ಮಾಡಿದ್ದಾರೆ, ಗಿರಿಯವರು ಅನುವಾದ ಮಾಡಿದ್ದಾರೆ ಮತ್ತು ರಂಗನಾಥರಾವ್ ಅವರು ಅನುವಾದ ಮಾಡಿದ್ದಾರೆ. ಅಂದರೆ ಈ ರೀತಿ ಅವನ ಕೃತಿಗಳನ್ನು ಕನ್ನಡಕ್ಕೆ ತರುವ ಪರಂಪರೆ ಒಂದು 20-30 ವರ್ಷಗಳಿಂದ ದೀರ್ಘವಾಗಿ ನಡೆದು ಅವನ ಕಥೆಗಳನ್ನು ಕೆಲವರು ಅನುವಾದ ಮಾಡಿದ್ದಾರೆ. ಕಾಫ್ಕಾನ ಕಥೆಗಳನ್ನು ಕೂಡ ಅನುವಾದ ಮಾಡಿದ್ದಾರೆ. ಈ ಫ್ರಾನ್ಸ್ ಕಾಫ್ಕಾನ the trial ಕಾದಂಬರಿ ಮತ್ತು ಯಶವಂತ ಚಿತ್ತಾಲರ ಶಿಕಾರಿ ಕಾದಂಬರಿ ಪ್ರಕಟ ಆದಾಗ ಶಿಕಾರಿ ಕಾದಂಬರಿಯನ್ನು ಈ ಕಾದಂಬರಿಯ ಚೌಕಟ್ಟಿನಲ್ಲಿ ಚರ್ಚೆ ಮಾಡುವ ಒಂದು ಪರಂಪರೆ ಕೂಡ ಬೆಳ್ಕೊಂಡು ಬಂತು. ಅಂದರೆ ಕನ್ನಡ ಸಾಹಿತ್ಯ ಬರಹಗಾರರನ್ನು ಬೇರೊಂದು ರೀತಿಯಲ್ಲಿ ಪ್ರಭಾವಿಸ್ತಾ ಇರ್ತಕ್ಕಂತಹ ಬರಹಗಾರ ಇವನು ಅಂತ ಅಂದ್ಕೊಂಡು ಕೂಡ ಕಾಫ್ಕಾನನ್ನು ಗುರುತಿಸಲಾಗ್ತದೆ. ನನಗೆ ಬಹಳ ವಿಚಿತ್ರ ಕಾರಣಕ್ಕೆ ಈ ಕೃತಿ ಸ್ವಲ್ಪ ಹತ್ತಿರದ್ದು. ಹತ್ತಿರದ್ದು ಯಾಕೆ ಅಂತಂದರೆ, ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ಅಧ್ಯಯನ ಕೇಂದ್ರದ ಅಧ್ಯಾಪಕನಾಗಿದ್ದಾಗ 3 ವರ್ಷ ಕಾಲ ಈ ಕಾದಂಬರಿಯನ್ನು ಪಾಠ ಮಾಡಬೇಕಾದಂಥ ಅವಕಾಶ ನನಗೆ ಒದಗಿ ಬಂತು. ಅವಕಾಶ ಅಂತ ಅನ್ನೋಕ್ಕಿಂತ ಹೊಣೆಗಾರಿಕೆ. ನಮ್ಮ ಮೇಷ್ಟ್ರು GSS ಅವರು, ನೀವು ನಾವು ಅರ್ಹರು ಅಲ್ಲವೋ ಅಂತ ತೀರ್ಮಾನ ಮಾಡ್ತಾ ಇರಲಿಲ್ಲ, ನೀವು ಕೆಲಸ ಮಾಡಬೇಕಂದ್ರೆ ಮಾಡಬೇಕು. ನಾನು ಅಧ್ಯಾಪಕನಾದ ಮೊದಲನೇ ವರ್ಷವೇ ನಾನು ಯಾವತ್ತೂ ಓದದೇ ಇರತಕ್ಕಂಥ ಕಲ್ಚರಲ್ ಆಂಥ್ರಪಾಲಜಿಯನ್ನು ಪಾಠ ಮಾಡೋಕ್ಕೆ ಹೇಳಿದವ್ರು ನನಗವರು. ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಏನು. ನಾನು ದಿವಸ ಬೆಳಗ್ಗೆ ಲೈಬ್ರರಿಗೆ ಹೋಗೋದು, ಕಲ್ಚರಲ್ ಆಂಥ್ರಪಾಲಜಿ ಬಗ್ಗೆ ಓದ್ಕೊಂಬರೋದು, ಆಮೇಲೆ ಅದನ್ನು ಪಾಠ ಮಾಡೋದು, ಈ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಪಾಶ್ಚಾತ್ಯ ಸಾಹಿತ್ಯ ಕೃತಿಗಳ ಹಲವನ್ನು ಈ ರೀತಿ ಪಾಠ ಮಾಡಬೇಕಾದಂಥ ಹೊಣೆಗಾರಿಕೆಯನ್ನು GSS ಅವರು ನಮ್ಮಂಥ ಕೆಲವರಿಗೆ ಕೊಟ್ಟರು. ಆ ಕಾರಣದಿಂದಾಗಿ ಈ ಕೃತಿಯನ್ನು ಮತ್ತು ಈ ಥರದ ಹಲವು ಕೃತಿಗಳನ್ನು ನನಗೆ ಓದಬೇಕಾದ ಮತ್ತು ಕುರಿತ ಬರಹಗಳನ್ನು ಓದಬೇಕಾದ ಮತ್ತು ವಿದ್ಯಾರ್ಥಿಗಳ ಜೊತೆಯಲ್ಲಿ ಅದನ್ನು ಹಂಚ್ಕೊಳ್ಬೇಕಾದಂತಹ ಅವಕಾಶ ನನಗೆ ದೊರಕಿತ್ತು. ಬಹಳ ವಿಚಿತ್ರವಾದ ಕಾದಂಬರಿ ಇದು. ಯಾಕೆಂತಂದರೆ ಇದು ಈ ಕಾದಂಬರಿಯನ್ನು ಪಾಠ ಮಾಡ್ತಾ ಇರುವಾಗಲೇ ನಾನು ದಸ್ತೋವ್ಸ್ಕಿಯ ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್ ಕೂಡ ಪಾಠ ಮಾಡ್ತಾಯಿದ್ದೆ. ಈ ಅಪರಾಧ ಮತ್ತು ಶಿಕ್ಷೆಯ ಕಲ್ಪನೆ ಇದೆಯಲ್ಲ, ಇದು ನಾಗರಿಕ ಸಮಾಜದಲ್ಲಿ ಇದೇ ಅನುಕ್ರಮದಲ್ಲಿರ್ತಕ್ಕಂಥದ್ದು. ಅಂದರೆ ಒಂದು ಅಪರಾಧ ಇರ್ತದೆ, ಆ ಅಪರಾಧಕ್ಕೆ ಶಿಕ್ಷೆ ಇರ್ತದೆ. ಅಪರಾಧ ಮತ್ತು ಶಿಕ್ಷೆ ಆ ಕ್ರಮದಲ್ಲಿ, ಅನುಕ್ರಮದಲ್ಲಿ ಸಂಭವಿಸ್ತದೆ. ಅಂದರೆ ಯಾವುದೋ ಒಂದು ಅಪರಾಧ, ಒಂದು ಯಾರೋ ಕಳ್ತನ ಮಾಡ್ತಾರೆ, ಕಳ್ತನ ಮಾಡಿದ್ದಕ್ಕೆ ಅವರಿಗೆ ಯಾವುದೋ ಶಿಕ್ಷೆ ಕೊಡಲಾಗ್ತದೆ. ಯಾರೋ ಕೊಲೆ ಮಾಡ್ತಾರೆ, ಕೊಲೆ ಮಾಡಿದ್ದಕ್ಕೆ ಶಿಕ್ಷೆ ಕೊಡ್ತಾರೆ. ನಾಗರಿಕ ಸಮಾಜದ ನಿಯಮಗಳು ಅಪರಾಧ ಮತ್ತು ಶಿಕ್ಷೆಯನ್ನು ಅನುಕ್ರಮದಲ್ಲಿ ಇರಿಸಲಾಗ್ತದೆ. ಆದರೆ ಇದು ತಲೆಕೆಳಗಾಗ್ಬಿಟ್ರೆ ಹೇಗೆ? ಅಂದರೆ ಶಿಕ್ಷೆ ವಿಧಿಸಲಾಗ್ತದೆ, ಆದರೆ ಅದಕ್ಕೆ ಕಾರಣವಾದ ಅಪರಾಧ ಯಾವುದು ಅನ್ನೋದೇ ಗೊತ್ತಿಲ್ಲದೆ ಇದ್ದರೆ, ಕಾಫ್ಕಾ ಹುಡುಕಿರ್ತಕ್ಕಂಥ, ಮಂಡಿಸಿರ್ತಕ್ಕಂತಹ ಲೋಕ ಈ ಥರದ್ದು. ಇಲ್ಲಿ ಶಿಕ್ಷೆ ಆಗೋಗ್ಬಿಟ್ಟಿದೆ, ಶಿಕ್ಷೆಯನ್ನು ಅನುಭವಿಸ್ಬೇಕಾಗಿ ಬರ್ತಾ ಇದೆ. ಆದರೆ ಆ ಶಿಕ್ಷೆಗೆ ಕಾರಣವಾಗಿರ್ತಕ್ಕಂಥ ಅಪರಾಧ ಯಾವುದು? ಅಪರಾಧ ಯಾವುದು ಅಂತ ಅನ್ನೋದು ಶಿಕ್ಷೆಯನ್ನು ಅನುಭವಿಸುವವನಿಗೂ ಗೊತ್ತಾಗಬೇಕು ಮತ್ತು ಶಿಕ್ಷೆಯನ್ನು ಕೊಡ್ತಾ ಇರೋರಿಗಾದರೂ ಗೊತ್ತಾಗಬೇಕು. ಇಬ್ಬರಿಗೂ ಗೊತ್ತಿಲ್ಲದೆ ಇರುವ ಸ್ಥಿತಿಯಲ್ಲಿ ಶಿಕ್ಷೆಯನ್ನು ಮಾತ್ರ ಅನುಭವಿಸಬೇಕಾದಂಥ ಹೊಣೆಗಾರಿಕೆ ಬರ್ತದೆ. ಇಂತಹ ಒಂದು ತಲೆಕೆಳಗಾದ ಲೋಕವನ್ನು, ತಲೆಕೆಳಗಾದ ಲೋಕ ಗ್ರಹಿಕೆಯನ್ನು ಕಾಫ್ಕಾ ಇದ್ರೊಳಗಡೆ ಮಂಡಿಸೋಕ್ಕೆ ಪ್ರಯತ್ನ ಪಡ್ತಾನೆ. ಯಾಕೆ ಆ ರೀತಿ ಮಂಡಿಸ್ಬೇಕಾಗಿ ಬಂತು? ಈ ಕಾದಂಬರಿಯ ಬಗೆಗೆ ಮ್ಯಾಕ್ಸ್ ಬಾರ್ನ್ ಬರೆದಿರತಕ್ಕಂಥ ಬರಹವನ್ನು ಇಲ್ಲಿ ಕೊನೆಯಲ್ಲಿ ಅನುವಾದದಲ್ಲಿ ಕೊಟ್ಟಿದ್ದಾರೆ. ಅವನು ಇಡೀ ಕಾದಂಬರಿಯನ್ನು ಅಧ್ಯಾಯಗಳನ್ನು ಬರೆದ, ಅಧ್ಯಾಯಗಳನ್ನು ಹೇಗೆ ಜೋಡಿಸ್ಬೇಕು, ಯಾವುದಾದ್ಮೇಲೆ ಯಾವ್ದು ಜೋಡಿಸ್ಬೇಕು, ಯಾವ ಅಧ್ಯಾಯಗಳನ್ನ ಬಿಡಬೇಕು ಇತ್ಯಾದಿಗಳ ಬಗ್ಗೆ ಎಲ್ಲ ಅವನು ಫೈನಲ್ ಡಿಸಿಷನ್ ತೊಗೊಂಡಿರಲಿಲ್ಲ ಕಾಫ್ಕಾ. ಅದು ಕಾದಂಬರಿ ಪ್ರಕಟ ಆಗಿದೆ. ಈಗ ಅದು ಇರೋ ರೂಪದಲ್ಲಿ ನಾವು ಓದ್ತಾ ಇದ್ದೀವಿ.
ಕಾಫ್ಕಾ ಈ ಕಾದಂಬರಿಯನ್ನು ಬರೆಯೋದಕ್ಕೆ ಕಾರಣಗಳೇನಿದ್ದಿರ್ಬೋದು ಅಂತ ಆನಂತರ ಬಂದ ವಿಮರ್ಶಕರು ಬಹಳ ಚರ್ಚೆ ಮಾಡಿದ್ದಾರೆ. ಅಂದರೆ ಅಪರಾಧ ಏನು ಅಂತ ಗೊತ್ತಿಲ್ಲದೆ ಶಿಕ್ಷೆ ಅನುಭವಿಸ್ಬೇಕಾಗಿ ಬಂದದ್ದು. ಅದನ್ನು ವೈಯಕ್ತಿಕವಾಗಿ ಅವನಿಗೆ ಕ್ಷಯರೋಗ ಪೀಡಿತನಾಗಿದ್ದ. ಆ ಕ್ಷಯರೋಗ ಪೀಡಿತನಾಗಿದ್ದಕ್ಕೆ ಕಾರಣ ಏನು? ಅವನ ಆಯ್ಕೆಯಾಗಿರಲಿಲ್ಲ, ಅದು ಅಪರಾಧವೂ ಅಲ್ಲ, ಆದರೆ ಅದರ ಶಿಕ್ಷೆಯನ್ನು ಅನುಭವಿಸ್ಬೇಕಾಗಿ ಬರ್ತದೆ. ಎರಡನೇದವನು ಒಂದು ತಂದೆಯ ಹಿಡಿತಕ್ಕೆ ಸಿಕ್ಕಾಕೊಂಡಿದ್ದವನು, ಅವನ ಕಡೆಯಿಂದ ಬಿಡುಗಡೆಯನ್ನು ಪಡೆಯೋದಕ್ಕೆ ಸಾಧ್ಯವಿಲ್ಲದೆ ಇದ್ದಕ್ಕಂಥವು, ಅದರ ಹಿಂಸೆಗೆ ಒಳಗಾಗಿದ್ದವು. ಅದು ಕೂಡ ತಾನು ಮಾಡದೇ ಇರುವ ಅಪರಾಧಕ್ಕೆ ಶಿಕ್ಷೆಯನ್ನು ಅನುಭವಿಸುವ ಸ್ಥಿತಿಯನ್ನು ಕುರಿತು ಕಾಫ್ಕ ಮಾತಾಡ್ತಾ ಇರ್ಬೋದು. ಇನ್ನೊಂದು ರೀತಿಯಲ್ಲಿ ಅವನು ಯಹೂದಿಯಾಗಿದ್ದ, ಜ್ಯೂ ಆಗಿದ್ದ. ಯುರೋಪ್ನಲ್ಲಿ ಮೋಸ್ಟ್ ಪರ್ಸಿಕ್ಯೂಟೆಡ್ ಸೆಕ್ಟ್ ಆಗಿತ್ತು. ಕೊನೆ ಪಕ್ಷ 19ನೇ ಶತಮಾನದ ಕೊನೆಯಿಂದ 20ನೇ ಶತಮಾನದ ಆದಿಯಿಂದ ಮೊದಲಾಗಿ ಭಾಳ ಪರ್ಸಿಕ್ಯೂಟ್ ಆಗಿರ್ತಕ್ಕಂತಹ ಸೆಕ್ಟ್ ಆಗಿತ್ತು ಅದು, ಯಹೂದಿಗಳು, ಜ್ಯೂಸ್ಗಳು. ಅದಕ್ಕೆ ಸೇರಿದ ಇವು ಯಾವುದೂ ಅವರ ಆಯ್ಕೆಗಳಾಗಿರಲಿಲ್ಲ. ಅಂದರೆ ಅಪರಾಧಕ್ಕೆ ಅವರು ಕಾರಣರೇ ಅಲ್ಲ, ಆದರೆ ಶಿಕ್ಷೆ ಅನುಭವಿಸ್ಬೇಕಾಗಿ ಬರ್ತದೆ. ಇದು ಬಹುಶಃ ಇಂಥ ಕಾದಂಬರಿನ ಬರೆಯೋದಕ್ಕೆ ಅವನಿಗೆ ಕಾರಣ ಆಗಿರ್ಬೋದು ಅಂತ ವಿಮರ್ಶಕರು ಬಹಳ ಚರ್ಚೆ ಮಾಡ್ತಾರೆ. ಇಲ್ಲಿ ಬಹಳ ಮುಖ್ಯವಾಗಿ ಇದರಲ್ಲಿ ಒಂದು ಪ್ಯಾರಬಲ್ ಬರ್ತದೆ, ಒಂದು ಕಥೆ ಬರ್ತದೆ, ಒಂದು ಉಪಕಥೆ ಬರ್ತದೆ. ಆ ಉಪಕಥೆ ನ್ಯಾಯದ ಬಾಗಿಲಿನಲ್ಲಿ ಹೋಗಿ ಈ ಕಾದಂಬರಿಯ ನಾಯಕ ಜೋಸೆಫ್ ಕೆ ಆ ಕಾವಲುಗಾರರನ್ನ ಒಳಗಡೆ ಹೋಗೋದಕ್ಕೆ ಅವಕಾಶ ಕೊಡು ಅಂತ ಕೇಳ್ತಾನೆ. ಆದರೆ ಆ ಒಳಗಡೆ ಹೋಗೋದಕ್ಕೆ ಅವನಿಗೆ ಅವಕಾಶ ಕೊಡೋದಿಲ್ಲ, ಕಾಯಿ ಇಲ್ಲೇನೆ ಅಂತ ಹೇಳ್ತಾನೆ. ಇವನು ಏನೇನೆಲ್ಲ ಪ್ರಯತ್ನ ಪಡ್ತಾನೆ, ಬೇಡ್ಕೊಳ್ತಾನೆ, ಏನೆಲ್ಲ ಮಾಡ್ತಾನೆ, ಆದರೆ ಅವನಿಗೆ ಒಳಗಡೆ ಹೋಗುವ ಅವಕಾಶ ಸಿಗೋದಿಲ್ಲ. ಕೊನೆಗೆ ಅವನಿಗೆ ಲಂಚ ಕೊಟ್ಟು ಒಳಗಡೆ ಹೋಗೋ ಪ್ರಯತ್ನ ಪಡ್ತಾನೆ. ಅವನು ಲಂಚ ತಗೊಳ್ತಾನೆ, ತಗೊಂಡು ಹೇಳ್ತಾನೆ, ಯಾಕೆ ಅಂತಂದರೆ ಒಳಗಡೆ ಹೋಗೋಕೆ ಏನೆಲ್ಲ ಪ್ರಯತ್ನಗಳು ಮಾಡ್ಬೋದಿತ್ತು ಅದೆಲ್ಲವನ್ನೂ ಮಾಡಿದ್ದೀನಿ ಅನ್ನೋ ತೃಪ್ತಿ ನಿನಗಿರಲಿ, ಅದಕ್ಕೋಸ್ಕರ ಲಂಚ ತಗೋತಾ ಇದ್ದಿದ್ದ ಅಂತ ಹೇಳಿ ಲಂಚ ತಗೊಳ್ತಾನೆ. ಹಲವಾರು ವರ್ಷಗಳ ಕಾಲ ಅವನು ಜೀರ್ಣಾವಸ್ಥೆಗೆ ಬರುವವರೆಗೂ ಕೂಡ ಅವನು ಬಾಗಿಲ ಮುಂದೆನೇ ಕಾಯ್ತಾ ಇರ್ತಾನೆ. ಕೊನೆಗೆ ಒಂದು ದಿವಸ ಒಂದು ಪ್ರಶ್ನೆ ಕೇಳ್ತಾನೆ, ಇದು ನ್ಯಾಯದ ಬಾಗಿಲು, ಈ ಬಾಗಿಲಲ್ಲಿ ನಾನು ಒಳಗಡೆ ಹೋಗಬೇಕು ಅಂತ ಪ್ರಯತ್ನ ಪಡೋದಕ್ಕೆ ನಾನು ಬಂದು ನಿಂತ್ಕೊಂಡು ಇಷ್ಟು ವರ್ಷಗಳ ಕಾಲ ಕಾಯ್ತಾ ಇದ್ದೀನಿ, ಆದರೆ ಇನ್ಯಾರೂ ಬರಲಿಲ್ವಲ್ಲ ಯಾಕೆ ಇಲ್ಲಿಗೆ, ಬಾಗಿಲು ತೆಗಿ ಅಂತ ಕೇಳ್ಕೊಂಡು ಯಾರೂ ಬರಲಿಲ್ವಲ್ಲ ಯಾಕೆ ಅಂತ ಪ್ರಶ್ನೆ ಕೇಳ್ತಾನೆ ಆ ಕಾವಲುಗಾರನಿಗೆ. ಅವನು ಹೇಳ್ತಾನೆ, ಈ ಪ್ರಶ್ನೆ ನೀವು ಕೇಳಲಿ ಅಂತಲೇ ನಾನು ಕಾಯ್ತಾ ಇದ್ದೆ ಅಂತ ಹೇಳಿಬಿಟ್ಟಿದ್ದನ್ನು, ಈ ಬಾಗಿಲು ನಿನಗೊಬ್ಬನಿಗೋಸ್ಕರವೇ ಇದ್ದದ್ದು, ಈಗ ಈ ಬಾಗಿಲನ್ನು ನಾನು ಮುಚ್ತೀನಿ ಅಂತೇಳಿ ಮುಚ್ಕೊಂಡು ಹೊರಟೋಗ್ತಾನೆ. ಈ ಕತೆ ಏನು ಹೇಳುತ್ತೆ? ತುಂಬ ಜನ ವಿಮರ್ಶಕರು ಇದನ್ನು ಕ್ರೈಮ್ ಆ್ಯಂಡ್ ಪನಿಷ್ಮೆಂಟ್, ಅದು ಬ್ರದರ್ಸ್ ಕರಮಜೋವ್ ಕಾದಂಬರಿ ಯಾರು, ದಸ್ತೋಯೆವ್ಸ್ಕಿದು, ಅದರಲ್ಲಿ ಬರ್ತಕ್ಕಂಥ the grand inquisitor ಅಂತ ಒಂದು ಸೀನ್ ಇದೆ, ಮಹಾವಿಚಾರಣೆಯ ಅನ್ನೋ ಒಂದು ಸೀನ್ ಇದೆ. ಭಾಳ ಕ್ಲಾಸಿಕ್ ಆದ ಸೀನ್ ಅದು. ಅದು ಎಷ್ಟರ ಮಟ್ಟಿಗೆ ಬಹಳ ಪ್ರಧಾನವಾದ ಸೀನ್ ಆಗಿತ್ತು ಅಂದರೆ 1880ರಲ್ಲಿ ರಷ್ಯಾನಲ್ಲಿ ಈ ಕಾದಂಬರಿ ಪ್ರಕಟ ಆದಾಗ 1981ಕ್ಕೇನೆ ಆ ಭಾಗ ಮಾತ್ರ ರಷ್ಯನ್ನಿಂದ ಇಂಗ್ಲೀಷ್ಗೆ ಅನುವಾದ ಆಯಿತು. ಗ್ರ್ಯಾಂಡ್ ಇನ್ಕ್ವಿಸಿಟರ್ ಸೀನ್ ಅದೊಂದೇ ಭಾಗ ಇಂಗ್ಲೀಷ್ ಭಾಷೆಗೆ ಅನುವಾದ ಆಯಿತು. ಅದು ಬಹಳ ಪ್ರಖ್ಯಾತವಾದಂಥ ದೃಶ್ಯ. ದೃಶ್ಯದ ಕ್ಷಮಿಸ್ಬಿಡ, ನಾನು ಆಫ್ ಮಾಡಿದೆ ಅಂತ ಅಂದ್ಕೊಂಡೆ, ಅದು ಯಾವುದೋ ಬೇರೆ ಬಟನ್ ಪ್ರೆಸ್ ಮಾಡಿಬಿಟ್ಟಿದೆ, ಹೀಗಾಗಿ ಕಾಲ್ ತೊಗೋಬೇಕು, ಕಾಲ್ ಬಂತು. ಸೊ ಆ ಎರಡೂ ದೃಶ್ಯಗಳನ್ನು ಪಾಶ್ಚಾತ್ಯ ಸಾಹಿತ್ಯ ವಿಮರ್ಶೆಯಲ್ಲಿ ಬಹಳ ಒಟ್ಟಿಗೆ ಇಟ್ಕೊಂಡಿದ್ದನ್ನು ಚರ್ಚೆ ಮಾಡಿದ್ದಾರೆ. ಬಹಳ ಕ್ಲಾಸಿಕ್ ಆದ ದೃಶ್ಯಗಳೆರಡು, ಗ್ರ್ಯಾಂಡ್ ಇನ್ಕ್ವಿಸಿಟರ್ ಸೀನ್ ಮತ್ತು ಈ ಪ್ಯಾರಬಲ್, ಕಾಫ್ಕಾನ ಈ ಕಾದಂಬರಿಯಲ್ಲಿ ಬರ್ತಕ್ಕಂಥ ಪ್ಯಾರಬಲ್, ಇವೆರಡನ್ನೂ ಕೂಡ ಒಟ್ಟಿಗೆ ಇಟ್ಕೊಂಡಿದ್ದನ್ನು ಚರ್ಚೆ ಮಾಡಿದ್ದಾರೆ. ಅಂದರೆ ಅದು ಕ್ರಿಶ್ಚಿಯಾನಿಟಿಯ the original ಸಿನ್ ಅಂತೇನಿದೆ, ಮನುಷ್ಯರೆಲ್ಲರೂ ಕೂಡ ಇವತ್ತು ಅನುಭವಿಸ್ತಾ ಇರ್ತಕ್ಕಂಥ ಸಂಕಷ್ಟಗಳಿಗೆ ನಮ್ಮ ಮೂಲ ಪುರುಷರು ಮಾಡಿದ ಮೂಲ ಪಾಪ ಅದು ಅಂದರೆ ತಿನ್ನಬಾರದ ಆ್ಯಪಲ್ನ ತಿಂದದ್ದು. ಈವ್ ಮತ್ತು ಆದಮ್, ಇವರಲ್ಲಿ ಆದಮ್ ಮತ್ತು ಇವರ ಈ ತಿನ್ನಬೇಡಿ ಆ್ಯಪಲ್ನ ಅಂತ ಅವರಿಗೆ ಸೂಚನೆ ಕೊಟ್ಟಿದ್ದರೂ ಕೂಡ ಅವರು ತಿಂದದ್ದರ ಪರಿಣಾಮವಾಗಿ ಇವತ್ತು ಇಡೀ ಕ್ರಿಶ್ಚಿಯನ್ ಜನಾಂಗ ಅಥವಾ ಮಾನವ ಜನಾಂಗ ಈ ರೀತಿಯ ಸಂಕಷ್ಟಗಳಿಗೆ ಸಿಗಾಕೊಂಡಿದೆ. ಕಾನ್ಸೆಪ್ಟ್ ಆಫ್ ಒರಿಜಿನಲ್ ಸಿನ್, ಮೂಲ ಪಾಪದ ಪರಿಕಲ್ಪನೆ ಕ್ರಿಶ್ಚಿಯಾನಿಟಿಯ ಆಳ್ತಾ ಇರ್ತಕ್ಕಂತಹ ಒಂದು ಪ್ರಧಾನವಾದ ಕಲ್ಪನೆ. ಇವೆರಡೂ ಈ ಎರಡು ದೃಶ್ಯಗಳ ಹಿಂದೆ ಹೇಗೆ ಕೆಲಸ ಮಾಡಿದೆ ಅಂತ ಅನ್ನೋದು ಬಹಳ ಮುಖ್ಯವಾಗಿ ಚರ್ಚೆಗೆ ಒಳಗಾಗಿದೆ. ಅಂದರೆ ಜಗತ್ತಿನ ಶ್ರೇಷ್ಠ ಕಾದಂಬರಿಗಳ ಪಟ್ಟಿಯಲ್ಲಿ ಈ ಕಾಫ್ಕಾನ ಈ ಕಾದಂಬರಿ ಕೂಡ ಬರ್ತದೆ. ನಾನು ಕಾದಂಬರಿ ಬಗ್ಗೆ ಮಾತಾಡೋದಿಲ್ಲ ಅಂತ ಹೇಳಿದ್ರು ಎಷ್ಟು ಪ್ರಿಯವಾದ ಕಾದಂಬರಿ ಅಂತಂದರೆ ಅದ್ರ ಬಗ್ಗೆ ಮಾತಾಡದೇ ಇದ್ದರೆ ನಾನು ಇವತ್ತು ರಾತ್ರಿ ನಿದ್ದೆ ಮಾಡದೇ ಇರ್ಬೋದು ಅನ್ನೋ ಕಾರಣಕ್ಕೆ ಈ ಕಾದಂಬರಿಯನ್ನು ಅನುವಾದ ಮಾಡೋದಕ್ಕೆ ಯಾಕೆ ಆಯ್ಕೆ ಮಾಡಿಕೊಂಡಿದ್ದಿರ್ಬೋದು ಅಂತ ಅನ್ನೋದನ್ನು ರಾಮಲಿಂಗಪ್ಪ ಅದರ ಪ್ರಸ್ತಾವನೆಯಲ್ಲಿ ಬರ್ಕೊಂಡಿದ್ದಾರೆ. ಅವರ ಬದುಕಿನಲ್ಲೇ ನಡೆದ ಒಂದು ಘಟನೆಯಿಂದಾಗಿ, ಆ ಘಟನೆಯ ಕಾರಣವಾಗಿ ಈ ಕಾದಂಬರಿಯನ್ನು ಕನ್ನಡಕ್ಕೆ ತರಬೇಕು ಅಂತ ಅವರಿಗೆ ಅನಿಸಿರ್ಬೋದು ಅಂತ ಅನಿಸಿದೆ ಅನ್ನೋ ಸೂಚನೆಯನ್ನು ಕೊಡ್ತಾರೆ. ಆದರೆ ಹಾಗಾಗಲೇಬೇಕು ಅಂತ ಏನಿಲ್ಲ. ಆದರೆ ಅವುಗಳಿಂದಾಗಿ ಈ ಕಾದಂಬರಿ ಕನ್ನಡಕ್ಕೆ ಬರೋದಕ್ಕೆ ಒಂದು ಮುಖ್ಯವಾದ ಕಾರಣ ಆಯಿತು ಅಂತ ಇಟ್ಕೊಳ್ಳೋಣ. ಅಂದರೆ ಆ ರೀತಿ ಅವರೊಂದು ಸಂಕಷ್ಟ ಸಿಕ್ಕಾಕೊಂಡಿದ್ದು ಒಳ್ಳೆಯದೇ ಆಯಿತು ಅಂತ ಹೇಳಿದಾಗಲ್ಲ, ಈ ಕಾದಂಬರಿ ಬರಬೇಕಾದ್ರೆ ಅಂಥ ಕಷ್ಟವನ್ನು ಅವರು ಅನುಭವಿಸ್ಬೇಕಾಗಿ ಬಂತು. ಹಾಗೆ ಮಾಡಿದರೆ, ಹಾಗಾಗಿದ್ರಿಂದಲೇ ನೋಡಿ ಕಾದಂಬರಿ ಬಂತು ಇವಾಗ ಅಂತ ಅನ್ನುವ ಸೊಲೇಸ್ನ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮಿತ್ರರೇ, ನಾನು ಹೆಚ್ಚು ಸಮಯವನ್ನು ತಕ್ಕೊಳ್ಳದೇನೆ ಈ ಎರಡೂ ಕೃತಿಗಳನ್ನು ಕನ್ನಡ ಜನಾರ್ಪಣೆಯನ್ನು ಮಾಡುವ ಕೆಲಸದಲ್ಲಿ ನಾನು ತೊಡಗಿಸ್ಕೊಂಡು ರಾಮಲಿಂಗಪ್ಪನವ್ರ ಬಗ್ಗೆ ಇದ್ದಂಥ ಒಂದು ಋಣವನ್ನು ತೀರಿಸ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಇನ್ನೂ ಋಣ ಇಲ್ಲ. ಏನು ಹಿಂದೆ ಎಲ್ಲ ಪ್ರೋನೋಟ್ನ ಕೆಳಗಡೆ ಬರ್ಕೊಟ್ಬಿಡ್ತಾಯಿದ್ರು. ಆದರೆ ಇದೆಲ್ಲ ಕತೆ ಮುಗಿದೋಯ್ತು ಅಂತ ಹೇಳಿ ಕೆಳಗಡೆ ಒಂದು ಸಹಿ ಹಾಕ್ಕೊಡ್ಬೇಕಿತ್ತು. ಇನ್ನವ್ರು ಸಾಲ ಕೊಡಬೇಕಾಗಿಲ್ಲ ನನಗೆ ಅಂತ ಹೇಳ್ಕೊಂಡು ಅವರಿಂದ ಅಂತ ಒಂದು ಪತ್ರವನ್ನು ನಿರೀಕ್ಷೆ ಮಾಡ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತೀನಿ. ನನ್ನ ಮಾತುಗಳನ್ನು ಕೇಳಿದ್ದಕ್ಕೋಸ್ಕರ ನಿಮಗೆ ನಾನು ತುಂಬ ವಂದನೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.